ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗದಗ್ ಜಿಲ್ಲೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಗದಗ್ APMC ಪ್ರತಿ ಶನಿವಾರ ಎತ್ತಿನ ಸಂತೆ ಆಗುತ್ತೆ ನೋಡಿ. ನಿಮ್ಗೆಲ್ಲ ವಿವರವಾಗಿ ಎತ್ತಿನ ಸಂತೆ ಬಗ್ಗೆ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನಾನು ಗದಗ್ ಜಿಲ್ಲೆಯಲ್ಲಿ ಬಂದಿದ್ದೇನೆ ಇವತ್ತು. ಗದಗ್ APMC ಪ್ರತಿ ಶನಿವಾರ ಶನಿವಾರ ಗದಗಲ್ಲಿ ಎತ್ತಿನ ಸಂತೆ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲಿ ಒಂದಿಷ್ಟು ಹಳ್ಳಿಕಾರ ತಳಿ ಎತ್ತಿದೆ. ಬ್ರದರ್ ತಂದಿದ್ದೆ, ಅಷ್ಟು ಬ್ರದರ್ ಪರಿಚಯ ಮಾಡ್ಕೋಣ. ಅಣ್ಣ ನಮಸ್ಕಾರ, ಹೆಸರಣ್ಣ?
ಆನಂದನ.
ಆನಂದ್. ಯಾವ್ರಣ್ಣ ನಿಮ್ದು?
ಬೇಲಿರಿ.
ಓಕೆ, ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ರೋಣ ತಾಲೂಕು, ಗದಗ ಜಿಲ್ಲಾ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
1.60.
1,60,000. ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರ ನೋಡಿ. ಅಣ್ಣ ಹಲ್ಲು?
ಅಲ್ಲಿ ಕಡೆಲ್ಲ ಆರಲ್ಲ.
ಕಡೆಯಲ್ಲು. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚೆನ್ನಾಗಿದಾವ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ.
ಚಕಡಿ ಗಿಕಡಿ ಎಲ್ಲ ಕರೆಕ್ಟ್ ಆಗಿ ಹೋಗ್ತಾವ?
Correct.
Okay, ಎಷ್ಟಾದ್ರೂ ಬಿಡ್ತೀಯಣ್ಣ ಫೈನಲ್?
1.46.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ ಮೊಬೈಲ್ ನಂಬರ್ ಹೇಳಿ.
88 67 59 87 30.
ಓಕೆ ಅಣ್ಣ, ಇಲ್ಲಿ ತನಕ ನೀವು ಕಾಲಾವಕಾಶ ಕೊಟ್ಟು ಮಾತಾಡಿದ್ರ, ಧನ್ಯವಾದಗಳು.
ಧನ್ಯವಾದ.
ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಎತ್ತುಗಳಿದೆ. ಇಲ್ಲಿ ಬ್ರದರ್ ತಂದಿದ್ದಾರೆ ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಈ ತರ ಇದೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಸುದ್ದಾಗಿದೆ ನೋಡಿ. ಚೆನ್ನಾಗಿದೆ ಜೋಡಿ, ಮೀಡಿಯಂ ಸೈಜ್ ಜೋಡಿ ಇದು. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಶರಣಪ್ಪ ಕುರಟ್ಟಿ.
ಯಾವ್ರಣ್ಣ?
ಹೊಂಬಳದಾರ್.
ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಗದಗ ತಾಲೂಕು, ಗದಗ ಜಿಲ್ಲೆ.
ಗದಗ ತಾಲೂಕು, ಗದಗ ಜಿಲ್ಲೆನಾ? ಓಕೆ ಅಣ್ಣ, ನೀವು ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹಾಂ ರೀ.
ಎತ್ತಿನ ವ್ಯಾಪಾರ ಮಾಡ್ತೀರಾ? ಎಷ್ಟು ಜೋಡಿ ಎತ್ತು ತಂದಿರಣ್ಣ ಇಲ್ಲಿ ಗದಗ ಸಂತೆಯಲ್ಲಿ?
ಇವು ಒಂದೋ ಜೋಡಿ ರೀ.
ಇದು ಒಂದೇ ಜೋಡಿನಾ?
ಹಾಂ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇವಕ್ಕೆ 1.20 ರೀ.
1,20,000ಣ್ಣ.
ಹಾಂ.
ಅಲ್ಲಣ್ಣ?
ಅಲ್ಲಿ ಬಾಯ್ಗುಡಿ.
ಬೈಗಿಡವ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಭಾರಿ ನೀಟ್.
ಎರಡು ಕಡೆ ರೂಢಿ ಅವಣ?
ಎರಡು ಕಡೆ ರೂಢಿ.
ಓಕೆ, ಹಯಾದ್ಗೆ ಏನಿಲ್ಲಣ್ಣ?
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
1.10.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ ಅಣ್ಣ, ನಿಮ್ ನಂಬರ್ ಹೇಳ್ತೀರಾ?
ಹಾಂ, 63
ಹಾಂ ಹೇಳಿ.
63 61 12 82 43.
ಹಾಂ, thank you. Friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಮಾಸ ಕಲರ್ ಎತ್ತುಗಳು. ಏನ್ ಹೇಳ್ತಾರೆ ಕೇಳೋಣ. ಇಲ್ಲಿ ಬ್ರದರ್ ತಂದಿದ್ದಾರೆ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಸಿದ್ದು.
ಸಿದ್ದು. ಯಾವ್ರಣ್ಣ?
ಬಳಗನವರು.
ಯಾವ ತಾಲೂಕು ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಗದಗ ತಾಲೂಕು.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
1.30.
1,30,000.
ಹಾಂ.
ಏನ್ ಜಾತಿಗೆ ಬರ್ತಾವಣ್ಣ ಜಾತಿ ಎತ್ತುಗಳದು?
ಸೀಮಿ ಬರ್ತಾವ.
ಸೀಮಿ ಕಿಲಾರಿ. ಓಕೆ, ಸೀಮಿ ಕಿಲಾರಿ ಎತ್ತುಗಳು ನೋಡಿ. ಅಲ್ಲಣ್ಣ?
ಕಡಲ್ಲ. ಕಡಲ್ಲ.
ಕಡೆಯಲ್ಲ. ಗಳಕ್ಕೆಲ್ಲ ಹೆಂಗಣ್ಣ?
ಬೇಸ.
ಬೇಸದಾವ. ಎರಡು ಕಡೆ ರೂಢಿ ಅದಾವ?
ಎರಡು ಬರೋದು.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.25.
ಒಂದು ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
25.
ಓಕೆ ಅಣ್ಣ, ನಿಮ್ ನಂಬರ್ ಹೇಳ್ತೀರಾ?
ಹ್ಞೂ, 7019589678.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ.
1.55.
ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ ನೋಡಿ, ಈ ತರ ಇದೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಆ ಎತ್ತು ಕೂಡ ನಿಮ್ಗೆ ತೋರಿಸ್ತೀನಿ. ಇದು ಕೂಡ ಚೆನ್ನಾಗಿದೆ ನೋಡಿ. ನಾಲ್ಕು ಕಾಲ್ ತೋರಿಸ್ತಾ ಇದೀನಿ. ಕೊಂಬು, ಮಕ ಚೆನ್ನಾಗಿದೆ. ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸನಗೂಡ.
ಯಾವ್ರಣ್ಣ?
ರೋಣ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ರೋಣ ತಾಲೂಕು, ಗದಗ ಜಿಲ್ಲಾ.
ರೋಣ ತಾಲೂಕು, ಗದಗ ಜಿಲ್ಲೆ.
ಇಲ್ಲ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಈ ಜೋಡಿ?
ಇವಕ್ಕ 1.60 ಹೇಳ್ತೇನೆ.
1,60,000. ಅಣ್ಣ, ಇವು ಏನ್ ಜೊತೆಗೆ ಬರ್ತಾವ ಎತ್ತುಗಳು?
60,000. ಇವು 1.40 ಆದ್ರೆ ಬರ್ತಾವ. ಸೀಮಿ.
ಸೀಮಿ ಕಿಲಾರಿ, ಸೀಮಿ ಎತ್ತುಗಳಂತೆ.
ಹಾ, ಸೀಮಿ.
ಅಲ್ಲಣ್ಣ
ಅಲ್ಲ, ಕಡೆಯಲ್ಲ, ಬಾಯ್ ಮಾಡ್ಯಾವ.
ಬೈಗುಡವ. ಓಕೆ, ವ್ಯಾಪಾರ ಏನಂತೀರಾ?
ಬಾಯ್. 1.60, 60,000.
1,60,000. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
1.46 ಕೊಡ್ತೀವಣ್ಣ.
1,40,000.
ಆರು.
ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳಿ.
90085 73549.
ಓಕೆ, thank you ಅಣ್ಣ. ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಹಳ್ಳಿಕರ. ಇದು ಹಳ್ಳಿಕರ ಜಾತಿನ?
ಹಳ್ಳಿಕಾರ್ ಜಾತ್ರೆ.
ಓಕೆ, ಹಳ್ಳಿಕರ ಎತ್ತುಗಳು ನೋಡಿ, ಇದು ನಿಮ್ಗೆಲ್ಲ ತೋರಿಸ್ತಾ ಇದೀನಿ. ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ ನೋಡಿ. ನಾಲ್ಕು ಕಾಲ್ ಕೂಡ ತೋರಿಸ್ತಾ ಇದೀನಿ ನಿಮ್ಗೆ. ಇಲ್ಲಿ ಬ್ರದರ್ ತಂದಿದ್ದಾರೆ ಗದಗ ಸಂತೆಯಲ್ಲಿ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ಮ ಹೆಸರು ಯಲ್ಲಪ್ಪ ಮೇಲ್ಮನೆ ಅಂತ.
ಯಾವ್ರಣ್ಣ?
ನಮ್ದು ಇಲ್ಲೇ ಹಾತ್ಲಿಗೇರಿ.
ಓಕೆ, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಗದಗ ಜಿಲ್ಲಾ, ಗದಗ ತಾಲೂಕು ರೀ.
ಗದಗ ಜಿಲ್ಲೆ, ಗದಗ ತಾಲೂಕಾ. ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
ಇವಕ್ 1.25 ಹೇಳ್ತೀನಿ ರೀ.
1,25,000. ಅಲ್ಲಣ್ಣ?
ಆರಲ್ಲ ಅದಾವ್ರಿ ಎರಡು.
ಆರಲ್ಲ, ಎರಡು ಸೇಮಾ?
ಹಾ, ಎರಡು ಸೇಮ್ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಎಲ್ಲ ಚಲೋ ಅದಾವ್ರಿ.
ಚಲೋ ಅದಾವ, ಎರಡು ಕಡೆ ರೂಢಿ ಅದಾವಣ?
ಎರಡು ಕಡೆ ಇಲ್ಲ, ಒಪ್ಪಟ್ಟಿ ಅದಾವ್ರಿ.
ಆಯದ್ಗೇದ್ ಏನಿಲ್ಲ, ಒಪ್ಪಟ್ಟಿ. ಫ್ರೆಂಡ್ಸ್, ಈ ಜೋಡಿ ಒಂದೇ ಸೈಡ್ ರೂಢಿ ಇದೆ ಅಂತ ನೋಡಿ. ಅಣ್ಣ ಎಷ್ಟ್ ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಒಂದ್ರ ಮ್ಯಾಗ ಏಟ್ರ ಒಟ್ಟು ಬಂದ್ರಿ.
ಒಂದ್ರ ಮೇಲೆ ಎಷ್ಟಾರ ಬರ್ಲಿ ಬಿಡ್ತೀರಾ?
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ ಒಂದ್ರ ಮೇಲೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ ನಂಬರ್ ಹೇಳಿ.
7353593268 ರೀ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ ಹೆಸರಣ್ಣ?
ನಮಸ್ಕಾರ. ಕೃಷ್ಣನ.
ಕೃಷ್ಣ.
ಹಾಂ, ಆತ್ಲಿಗೇರಿ.
ಯಾವ್ರು? ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ ಜೋಡಿ?
95 ಹೇಳಿವನ.
95,000.
ಹ್ಞೂ,
ಓಕೆ, ಹಲ್ಲಿನಾಗಣ್ಣ?
ಅಲ್ಲೇ ಹೊಸಬಾಯಿನ.
ಹೊಸಬಾಯಿ.
ಹಾಂ, ಬೇರೆ ಖಾತ್ರಿ ಇದಾವಣ.
ಓಕೆ, ಗಳಕ್ಕೆಲ್ಲ ಹೆಂಗಣ್ಣ?
ಹುಡುಕಿ, ಹಾಂ, ಹುಡುಕಿ ಖಾತ್ರಿ ಎರಡು ಕಡೆ ಇದಾವಣ.
ಖಾತ್ರಿ ಅದಾವ, ಎರಡು ಕಡೆ ರೂಢಿ ಅವಣ. ಓಕೆ, ಹಯಾದ್ ಏನಿಲ್ಲ.
ಏ ಇಲ್ಲ, ಸಭೆ.
ಎಷ್ಟು ಬಂದ್ರೆ ಬಿಡ್ತೇಣ ಜೋಡಿ ಫೈನಲ್?
95 ಅಣ್ಣ, 82 ಒಳಗೊಂಡು ಬಿಡ್ತೀವಿ ನೋಡಿ.
82. ಫ್ರೆಂಡ್ಸ್, ಈ ಜೋಡಿ 82,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ. ಓಕೆ, ನಿಮ್ ನಂಬರ್ ಹೇಳಿ ಅಣ್ಣ.
ನಂಬರ್ ಅಣ್ಣ 89 ಅಣ್ಣ 71214902 ಅಣ್ಣ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಓಕೆ ಫ್ರೆಂಡ್ಸ್, ಇಲ್ಲಿ ಗದಗ್ ಸಂತೆಯಲ್ಲಿ ನಮ್ ರೈತರು ಬಂದಿದ್ದಾರೆ. ಓಕೆ ಅಣ್ಣ, ಇವತ್ತು ಹೋಲಿ ಆಡ್ತಾ ಇದ್ದೀರಾ, ಬಣ್ಣ ಎಲ್ಲ ಹಚ್ಕೊಂಡಿದ್ದೀರಾ?
ಹೌದು, Happy Holi sir.
Happy Holi. Okay ನೋಡಿ, ಇಲ್ಲೆಲ್ಲ ನಮ್ಮ ರೈತರು ಬಂದಿದ್ದಾರೆ. ಎಲ್ಲರಿಗೂ ಹೋಲಿ ಹಬ್ಬದ ಶುಭಾಶಯಗಳು.
ಹಾ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮುತ್ತಣ್ಣ ಕಲಿವಾಳ ಅಂತ ಹೇಳಿ.
ಯಾವ್ರಣ್ಣ?
ಸವಣೂರು ತಾಲೂಕು, ಹಾವೇರಿ ಜಿಲ್ಲಾ.
ಹಾವೇರಿ ಜಿಲ್ಲಾ.
ಹಾ.
ಓಕೆ, ಇಲ್ಲಿ ಎತ್ತು ತಗೊಳಕ್ ಬಂದಿರಣ್ಣ?
ಎತ್ತ ನಮ್ಗ್ ಕೊಡಾಕ್ ಬಂದೇವ್ರಿ ಒಂದ್ ಎತ್ತು.
ಮಾರ್ಲಕ್ ಬಂದಿರಾ?
ಹಾ.
ಓಕೆ, ವ್ಯಾಪಾರಕ್ಕೆ ಬಂದಿದ್ದಾರಂತೆ. ವ್ಯಾಪಾರಕ್ಕೆ ಎತ್ತು ನಿಂಬೇನಾ?
ಇವ ನಮ್ಮವ್ರ ಎತ್ತ. ಹೌದ್ ಸರ್.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಜೋಡಿ?
ಅವಕ್ 1.50 ಹೇಳೇನ್ರಿ.
1,50,000. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ ನೋಡಿ.
ಈ ಕಡೆ ನೋಡಿ.
ಆ ಎತ್ತು ಕೂಡ ನಿಮ್ಗೆ ತೋರಿಸ್ತೀನಿ. ಇದು ಕೂಡ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ ನೋಡಿ. ಜೋಡಿ ಮೀಡಿಯಂ ಸೈಜ್ ಜೋಡಿ ಇದು. ಅಣ್ಣ ಏನ್ ಹೇಳ್ತೀರಾ?
1.50 ಹೇಳಿದ್ವಿ.
1,50,000. ಅಲ್ಲಣ್ಣ?
ಅಲ್ಲಿ ಕಡೆಲ್ಲ ಅದಾವ್ರಿ.
ಕಡೆಯಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ ಅವು?
ಬೆಳಕ್ ಚಲೋ ಅದಾವ, ಚೆನ್ನಾಗಿ ಬೇಸ ಚಲೋ ಮಾಡ್ತಾರ.
ಓಕೆ, ಎರಡು ಕಡೆ ರೂಢಿ ಅಣ್ಣ, ಆಯದ್ಗೆ ಏನಿಲ್ಲ.
ಎರಡು ಕಡೆ ಏನಿಲ್ರಿ.
ಅಣ್ಣ ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
ನಾವ್ 1.25 ಒಂದು ಬಿಡ್ಬೇಕಂತ ಮಾಡೀವಿ.
1,25,000. ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ ನಂಬರ್ ಹೇಳಿ.
9535234597.
ಓಕೆ, thank you ಅಣ್ಣ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ ನೋಡಿ. ಹಳ್ಳಿಕಾರನ ಇದು? ಹಳ್ಳಿಕಾರಣ?
ಹಾ, ಹಳ್ಳಿಕಾರ.
ಹಳ್ಳಿಕಾರ ಹೋರಿಗಳು ತೋರಿಸ್ತಾ ಇದೆ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ ಅನ್ನೋರು ತಂದಿದ್ದಾರೆ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನರೇಪ್.
ನೀವು ವ್ಯಾಪಾರಕ್ಕೆ ತಂದಿರಣ್ಣ?
ಹಾ, ವ್ಯಾಪಾರ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅವಕ್ ಒಂದು 10 ಹೇಳ್ತೀವಿ.
1,10,000.
ಹಾ, ಆರಲ್ಲ ಅದಾವ.
ಅಲ್ಲಿನಾಗ ಏನು ಅಣ್ಣ ಅವು? ಆರಲ್ಲ?
ಹಾ,
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಎಲ್ಲ ಚೆನ್ನಾಗಿದಾವ.
ಎರಡು ಕಡೆ ರೂಢಿ ಅಣ್ಣ?
ಎರಡು ಕಡೆಗೆ ಅದಾವ, ಚಕ್ಕಡಿ ಗಳೆ ಹೆಂಗಾರ ಹೊಡಿ.
ಓಕೆ, ಏನಾರ ಕಟ್ಲಿ ಹೋಗ್ತಾವಣ್ಣ?
ಹಾ, ಹೊಡಿತಾವ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವು ಒಂದ್ರ ಮಟ್ಟ ಬಂದ್ಬಿಡ್ತೀವಿ.
ಒಂದ್ರ ಮೇಲೆ. ಓಕೆ ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅಣ್ಣ ನಿಮ್ ನಂಬರ್ ಹೇಳಿ.
76 76 50 20 65.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಊರುಗಳಿದೆ ನೋಡಿ.
ಹ್ಮ್
ಕಾಕೋರ್ ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಹ್ಮ್
ಫಸ್ಟ್ ಹೋರಿಗಳು ತೋರಿಸ್ತೀನಿ ನೋಡಿ.
ಹ್ಮ್
ಕೊಂಬು, ಮಕ, ಕಾಲೆಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ. ಕಾಕ ಈ ಕಡೆ ತಿರುಗಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಸಿದ್ಲಿಂಗಯ್ಯ.
ಯಾವ್ರು?
ಆರ್ತಿ.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ ವ್ಯಾಪಾರ?
1.20 ಹೇಳಿ.
1,20,000. ಓಕೆ, ಅಲ್ಲಿನ ಕಾಕ?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲು. ಗಳಕ್ಕೆಲ್ಲ ಹೆಂಗವ ಕಾಕ ಅವು?
ಓ, ಚಲೋ ಅದ, ಬೆಳೆಕು ಚಲೋ ಅದಾವ, ಚಕ್ಡಿಗೆ ಚಲೋ ಅದಾವ.
ಗಳಕ್ಕೆ ಹೆಂಗವ? ಚಕಡಿನ ಚಲೋ ಅಣ್ಣ. ಎರಡು ಕಡೆ ರೂಢಿ ಅದಾವ?
ಚಕ್ಡಿಗೆ ಅದಾವ, ಗಳೆ ಎರಡು ಕಡೆ ಅದಾವ.
ಎರಡು ಕಡೆ.
ಎರಡು ಕಡೆ.
ಓಕೆ, ಹಾಯದ್ ಏನಿಲ್ಲ ಅಣ್ಣ.
ಏನಿಲ್ಲ, ಸಣ್ಣ ಹುಡುಗರು.
ಎಷ್ಟು ಬಂದ್ರೆ ಬಿಡ್ತೀರ ಫೈನಲ್?
ನಾವು 1 ಲಕ್ಷ ಬಂದ್ರೆ ಬಿಡ್ಬೇಕು ಅನ್ನೋದೈತಿ.
ಹಾ ರೀ, 1 ಲಕ್ಷ ಬಂದ್ರೆ ಬಿಡ್ತೀರಾ. ಓಕೆ ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಫೈನಲ್ ಆಗಿ ಬಿಡ್ಬೇಕು ಅನ್ನೋದೈತಿ.
ಓಕೆ, ನಿಮ್ ನಂಬರ್ ಹೇಳಿ.
74 83 39 80 53.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ ತಂದಿದ್ದಾರೆ ಬ್ರದರ್ ಗದಗ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗೀಲೆಲ್ಲ ಸುದ್ದಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ರಾಮು.
ರಾಮು. ಯಾವ್ರಣ್ಣ?
ಹಿರಿಯ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಒಂದು 1 ಲಕ್ಷ.
ಒಂದು ಓಕೆ, 1 ಲಕ್ಷ ಹೇಳ್ತಾರೆ ನೋಡಿ. ಅಲ್ಲಣ್ಣ ಬೈಗುಡಿ ಅಲ್ಲ.
ಬಾಯ್ ಮಾಡಿ.
ಗಳಕ್ಕೆಲ್ಲ ಹೆಂಗಣ್ಣ ಇವು?
ಎಲ್ಲ ಸುದ್ದವ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೂಢಿ ಅದ.
ಹಾಯದ್ಗೀದ್ ಏನಿಲ್ಲ?
ಏನೇ ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅವು 91.
90? ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ನಿಮ್ಮ ನಂಬರ್ ಹೇಳಣ್ಣ.
84 31 39 63 0.
ಫ್ರೆಂಡ್ಸ್, ಇಲ್ಲೊಂದು ಜರ್ಸಿ ಊರಿ ಇದೆ, ಕಪ್ಪು ಬಣ್ಣದ ಊರಿ ತೋರಿಸ್ತಾ ಇದೀನಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ನಾಲ್ಕು ಕಾಲು ತೋರಿಸ್ತಾ ಇದೀನಿ ನಿಮ್ಗೆ, ಊರಿ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹ್ಞೂ ಸರ್. ಸಂಗಪ್ಪ ರೀ.
ಯಾವ್ರಣ್ಣ?
ಹಿರಿಯವ್ರಿ.
ಓಕೆ, ವ್ಯಾಪಾರಕ್ಕೆ ತಂದಿರಣ್ಣ ಊರಿ?
ಹ್ಞೂ ರೀ.
ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ 35 ಹೇಳ್ತೀವಿ ರೀ.
35,000. ಅಲ್ಲಿ ಮಾಡ್ಯದಣ್ಣ?
ಇಲ್ರಿ, ಹಲ್ಲಲ್ಲಿ ಐತ್ರಿ.
ಹಾಲಲ್ಲು. ಓಕೆ, ಗಳೆ ಏನಾರು ರೂಢಿ ಮಾಡಿರಣ್ಣ?
ರೂಢಿ ಮಾಡೀವ್ರಿ.
ಎರಡು ಕಡೆ ರೂಢಿ ಅದ?
ಎರಡು ಕಡೆ.
ಚಕಡಿ ಗಿಡಿ ಎಲ್ಲ ಹೋಗ್ತದ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅದಕ್ಕೆ 30 ಬಂದು ಬಿಡ್ತೀವ್ರಿ.
30,000. ಫ್ರೆಂಡ್ಸ್, ಇದು ಊರಿ 30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿನ್ ನಂಬರ್ ಹೇಳಣ್ಣ.
ನಂಬರ್ ಜಾಸ್ತಿ ಇಲ್ರಿ ನಮ್ಗೆ.
ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಹಾಯ್ ಹಾಯ್ ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ತಂದಿದ್ದಾರೆ ಕಾಕೋರು ಸಂತೆಯಲ್ಲಿ, ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲು ಇಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಶೇಖಪ್ಪುರ.
ಯಾವ್ರು?
ಬಿನ್ನಾಳ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಬಿನ್ನಾಳ.
ಮಾತಾಡ್ರಿ ಮಾತಾಡ್ರಿ.
ಬಿನ್ನಾಳ.
ಅಲ್ಲಿ ಮಾತಾಡ್ರಿ ಮಾತಾಡ್ರಿ.
ಬಿನ್ನಾಳ.
ಬಿನ್ನಾಳ. ಓಕೆ, ಯಾವ ತಾಲೂಕು ಬರ್ತಾ?
ಇದು ಯಲಬುರ್ಗ.
ಕೊಪ್ಪಳ ಜಿಲ್ಲೆ,
ತಾಲೂಕು ಯಲಬುರ್ಗ.
ತಾಲೂಕು ಯಲಬುರ್ಗಾ, ಯಲಬುರ್ಗಾ ತಾಲೂಕಾ. ಏನ್ ಹೇಳ್ತೀರಿ ಕಾಕ ವ್ಯಾಪಾರ ಇದಕ್ಕೆ?
ಇವಕ್ಕೆ 1.47.
1,40,000. ಏನ್ ಜಾತಿ ಏನ್ ಬರ್ತಾವ ಕಾಕ ಇವು?
ಹಾ ಹಾ, ಹಳಿಕರ.
ಹಳಿಕರ? ಹಳಿಕರ. ಓಕೆ, ಹಳಿಕರ ನೋಡಿ ಇವು. ಹಳಿಕರ ತಳಿ. ಓಕೆ, ಹಲ್ಲಿನಾಗ ಏನವ್ರಿ ಇವು?
ನಾಲ್ಕಲ್ಲ ಆರಲ್ರಿ.
ನಾಲ್ಕಲ್ಲ ಆರಲ್ಲ. ಗಳಕ್ಕೆಲ್ಲ ಹೆಂಗವ್ರಿ?
ಚಲೋ ಅದಾವ.
ಚಲೋ ಅದಾವ, ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ಬಿಡು.
ಓಕೆ, ವ್ಯಾಪಾರ ಏನ್ ಹೇಳ್ತೀರಾ?
1.40.
1,40,000. ಕಾಕ ಎಷ್ಟಾದ್ರೂ ಬಿಡ್ತಾರ ಫೈನಲ್?
ಫೈನಲ್ 1.35 ಆದ್ರೆ ಕೊಡ್ತಾರೆ.
1,35,000. ಫ್ರೆಂಡ್ಸ್, ಈ ಜೋಡಿ 1,35,000 ಆದ್ರೆ ಬಿಡ್ತಾರಂತ ನೋಡಿ ಫೈನಲ್. ಇನ್ನೊಂದು ಸಿಂಗಲ್ ಇದೆ, ಇದೇನ್ ಹೇಳ್ತಾರೆ ಕೇಳೋಣ. ಇದು ಕೂಡ ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲು ಇಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಸಿಂಗಲ್ ಇದೆ ಇದು. ಕಾಕ ಇದೇನ್ ಹೇಳ್ತೀರಾ, ಒಂಟಿನ ಇದು?
ಇದು ಒಂಟಿ ರೀ.
ಒಂಟಿ ಐತೆ. ಏನ್ ಹೇಳ್ತೀರಿ ವ್ಯಾಪಾರ?
ಒಂಟಿ ಒಂಟಿ. ಹಾ, ಇದು 55 ರೀ.
ವ್ಯಾಪಾರ 55. ಅಲ್ಲೂ ಕಡೆಯಲ್ಲ.
ಅಲ್ಲ ಕಡೆ ಅಲ್ರಿ.
ಗಳಕ್ಕೆಲ್ಲ ಹೆಂಗೈತ್ರಿ?
ಚಲೋ ಐತಿ.
ಚಲೋ ಆಯ್ತಾ? ಎಷ್ಟು ಬಂದ್ರೆ ಬಿಡ್ತೀರಾ?
ಹಾ,
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ ಆಟ ರೀ 52 53 ಬಂದ್ರ ಕೊಡ್ತೀವಿ.
50ರ ಮೇಲೆ ಎಷ್ಟಾದ್ರು ಮೇಲೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಇದು ಒಂಟಿ ಎತ್ತು 50ರ ಮೇಲೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಬ್ರದರ್ ತಂದಿದ್ದಾರೆ ಗದಗ ಸಂತೆಯಲ್ಲಿ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ. ಈ ತರ ಇದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಹಾ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನೀವು ಬಸವಗೌಡ ರುದ್ರಗೌಡ ಭೀಮನಗೌಡ, ಮಾಡಲಗೇರಿ,
ಯಾವ್ರು? ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ರೋಣ ತಾಲೂಕ್, ಗದಗ ಜಿಲ್ಲಾ.
ರೋಣ ತಾಲೂಕು, ಗದಗ ಜಿಲ್ಲೆ.
ಹಾಂ,
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ ಜೋಡಿ?
1.10 ಹೇಳ್ತಾ ಇದೆ.
1,10,000.
ಹಾಂ, ಅಲ್ಲ ಬಾಯ್ ಮ್ಯಾಗ ಒಂದು ವರ್ಷದ ಹೊಸಬಾಯ್ ಹೊಸಬಾಯ್.
ಅಲ್ಲಣ್ಣ? ಬಾಯ್ಗುಡಿ ಹೊಸಬಾಯಿ.
ಹಾಂ ಹಾಂ, ಚೆನ್ನಾಗಿದಾವ ಈ ಎರಡು ಕಡೆ, ಏನಿಲ್ಲ.
ಓಕೆ, ಕೆಲ್ಸಕ್ಕೆಲ್ಲ ಹೆಂಗ ಅಣ್ಣ? ಚೆನ್ನಾಗದ. ಎರಡು ಕಡೆ ರೂಢಿ ಅಣ್ಣ, ಆಯಾದಿಗೇನಿಲ್ಲ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಇವು 90 ಬಂದ್ರೆ ಬಿಡ್ತೀನಿ.
90,000. ಫ್ರೆಂಡ್ಸ್, ಈ ಜೋಡಿ 90,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಓಕೆ, ನಿಮ್ ನಂಬರ್ ಹೇಳಿ.
9353240359.
Thank you. Friends, ಇಲ್ಲೊಂದ್ ಜೋಡಿ ಎತ್ ತಂದಿದ್ದಾರೆ ಕಾಕೋರು ಗದಗ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಏ ಆಯ್ತಲ್ಲ ಆಯ್ತಲ್ಲ.
ಈ ತರ ಇದೆ ನೋಡಿ, ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಫಕೀರಪ್ಪ.
ಯಾವ್ರು ಕಾಕ?
ಅಣ್ಣಾಪುರ.
ಓಕೆ, ಏನ್ ಹೇಳ್ತಾರೆ ಕಾಕ ವ್ಯಾಪಾರ ಜೋಡಿ ಇದು?
1.32.
1,30,000. ಇವ್ ಏನ್ ಜಾತಿಗೆ ಬರ್ತಾವ ಕಾಕ ಇವು?
ಇವು 1.10ಕ್ಕೆ ಕೊಡ್ತೀವಿ.
ಇಲ್ಲಣ್ಣ, ಜಾತಿಗೆ ಏನ್ ಬರ್ತಾವ ಎತ್ತುಗಳು?
ಇವು ಸೀಮಿ.
ಸೀಮಿನಾ? ಓಕೆ, ಎಷ್ಟಾದ್ರೂ ಬಿಡ್ತೇನ ಫೈನಲ್?
1.10.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ ನಂಬರ್ ಹೇಳಿ.
81 51 93 43 54.
ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ಗಳು ತಂದಿದ್ದಾರೆ ಬ್ರದರ್. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ, ಮಾಸ ಕಲರ್ ಎತ್ಗಳು ಇವು. ಏನ್ ಸಿಮಿ ಸಿಮಿನಾ ಅಣ್ಣ?
ಸಿಮ್ಮಿ ಅಣ್ಣ.
ಸಿಮಿ.
ಎರಡು ನಾಲ್ಕಲ್ಲ ಅದು.
ಓಕೆ, ಎರಡು ನಾಲ್ಕಲ್ಲ? ಸ್ವಲ್ಪ ಈ ಕಡೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಾಬುಷ.
ಯಾವ್ರು?
ಹಾವೇರಿ.
ಹಾವೇರಿ. ಓಕೆ, ಇಲ್ಲಿ ಪ್ರತಿ ಸಂತೆ ಬರ್ತೀರಣ್ಣ ಗದಗ?
ಹ್ಮ್, ವಾರಾನ ಬರ್ತಾವ.
ಇಲ್ಲಿ ವಾರ ವಾರ ಬರ್ತೀರಾ? ಓಕೆ, ಏನ್ ಹೇಳ್ತಾನೆ ವ್ಯಾಪಾರ?
1.50 ಹೇಳಿ.
1,50,000.
ನಾಲ್ಕಲ್ಲ ಅದು ಎರಡು.
ನಾಲ್ಕಲ್ಲಿ ಎರಡು ಸೇಮ. ಗಳಕ್ಕೆಲ್ಲ ಹೆಂಗವಣ?
ಕೂಡ ಗ್ಯಾರಂಟಿ.
ಕೂಡ ಗ್ಯಾರಂಟಿ ಅವಣ. ಎರಡು ಕಡೆ ರೂಢಿ ಅದಾವ?
ಎರಡು ಕಡೆನು ಬರ್ತಾವ.
ಓಕೆ ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ 1.35 ಆದ್ರೆ ಕೊಡ್ತಾವಣ, ಇಲ್ಲ ಕೊಡ.
1,35,000. ಫ್ರೆಂಡ್ಸ್, ಈ ಜೋಡಿ 1,35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ನಿಮ್ ನಂಬರ್ ಹೇಳೋಣ.
72 59 52 38 80.
ಫ್ರೆಂಡ್ಸ್, ಅವಾಗಲೇ ಒಂದಿಷ್ಟು ಎತ್ತು ತೋರಿಸಿದ್ದಾರೆ ಬ್ರದರ್. ಇಲ್ಲೊಂದ್ ಜೋಡಿ ಇದೆ ಅಣ್ಣವ್ರದ್ದು. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಏನ್ ಹೇಳ್ತಾರೆ ಅಣ್ಣ ವ್ಯಾಪಾರ?
ಅಣ್ಣ, ಇವಕ್ಕ 1.55 ಹೇಳೋದು.
1,55,000. ಇವು ಹಳ್ಳಿ ಕರ್ದಾಗ ಬರ್ತಾವಣ?
ಹ್ಞೂ ಅಣ್ಣ.
ಏನ್ ಸೀಮಿನಾ?
ಸೀಮಿ ಜಾತಿ.
ಸೀಮಿನಾ, ಓಕೆ, ಸೀಮಿ ಅಂತ ನೋಡಿ.
ರೂಪಾಯಿ ಬಣ್ಣದ್ದು.
ರೂಪಾಯಿ ಬಣ್ಣನ?
ಹ್ಞೂ.
ಓಕೆ, ಅಲ್ಲಗಣ?
ಹಲ್ಲಾಗ ಆರಲ್ಲ ಕಡೆಲ್ಲ.
ಆರಲ್ಲು ಕಡೆಯಲ್ಲು. ಗಳಕ್ಕೆಲ್ಲ ಹೆಂಗವ ನೀವು?
ಗಳೆ ಕೂಡ ಗ್ಯಾರಂಟಿ ಅದಾವ. ಈಗ ಹೆಂಗದ ಹಂಗ ಹುಡಾಕ.
ಅಂದ್ರೆ ಒಂದೇ ಸೈಡ್ ಹೋಗ್ತಾವಣ?
ಒಂದ ಸೈಡ.
ಒಂದೇ ಸೈಡ್ ರೂಢಿ ಐತೆ ಅಂತ ನೋಡಿ. ಅಣ್ಣ, ಎಷ್ಟು ಬಂದ್ರೆ ಬಿಡ್ತೀಯ ಫೈನಲ್ ಇವಣ?
ಯಾವಣ?
ಈ ಜೋಡಿ
ಇವ 1.35 ಆದ್ರ ಬಂದ್.
1,35,000. ಫ್ರೆಂಡ್ಸ್, ಈ ಜೋಡಿ ಕೂಡ 1,35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತು ತಗೊಳ್ತಾ ಇದಾರೆ ನಮ್ ರೈತರು ಬಂದಿದ್ದಾರೆ ನೋಡಿ, ಅವ್ರು ತೋರಿಸ್ತಾ ಇದ್ದಾರೆ.
ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲು. ಇದೊಂದು ನೋಡ್ತೀರಣ್ಣ, ಇದು ನಾಲ್ಕಲ್ಲಂತೆ.
ಅದು ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲ. ಓಕೆ ಅಣ್ಣ, ಈ ಜೋಡಿ ಏನ್ ಹೇಳ್ತೀರಾ ವ್ಯಾಪಾರ?
1.45 ಹೇಳಿ ಅಣ್ಣ.
1,45,000. ಓಕೆ, ಅಲ್ಲೊಂದ್ ತೋರಿಸಿದ್ದೀನಿ ನಿಮ್ಗೆ. ನಾಲ್ಕಲ್ಲಿನ ಎತ್ತುಗಳಿದು. ಗಳಕ್ಕೆಲ್ಲ ಹೆಂಗವಣ?
ಕೂಡ ಗ್ಯಾರಂಟಿ ಅಣ್ಣ.
ಕೂಡ ಗ್ಯಾರಂಟಿ ಅಣ್ಣ. ಎರಡು ಕಡೆನಾ ಒಂದ್ ಕಡೆನೇ ಇದು?
ಒಂದೇ ಸೈಡ್ ಅಣ್ಣ.
ಒಂದೇ ಸೈಡ್.
ಈಗ ಹೆಂಗದ ಹಂಗ.
ಓಕೆ, ಹಿಂಗ್ ಹೆಂಗದ ಹಂಗಂತಾರೆ. ಒಂದೇ ಸೈಡ್ ರೂಢಿ ಐತೆ. ಚಕಡಿ ಗಿಡಿ ಎಲ್ಲ ಹೋಗ್ತಾವಣ?
ಎಲ್ಲದಕ್ಕೂ.
ಓಕೆ, ಎಷ್ಟ್ ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.30 ಆದ್ರ ಬಿಡ್ತಾವ.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ಧನ್ಯವಾದಗಳು ಫ್ರೆಂಡ್ಸ್. ಹ್ಯಾಪಿ ಹೋಲಿ.